Malashri Belagundi ಅವರು, Balu Belagundi ಅವರು ಎಲ್ಲರೂ ಕೂಡ ಸೇರಿ ಮಾಳು ನಿಪ್ನಾಳಿಗೆ ಕಾಲ್ ಮಾಡುವ ಮೂಲಕ ಮಾತನಾಡಿಸಿದರೆ ಮಾತುಕತೆ. ಯಾಕೆಂದರೆ ಇತ್ತೀಚೆಗಷ್ಟೇ ಔಟ್ ಆಗಿ ಹೊರಗಡೆ ಬರ್ತಾರೆ. ಆ ಭಾನುವಾರ ಎಪಿಸೋಡ್ ಎಲ್ಲರೂ ಕೂಡ ನೋಡಿದ್ರೆ ಗೊತ್ತೇ ಇರುತ್ತೆ. ನಿಜವಾಗ್ಲೂ ಕೂಡ ಜನರಂತೂ ತುಂಬಾ ಬೇಸರ ವ್ಯಕ್ತಪಡಿಸ್ತಾರೆ. Malu nipanal Big boss ಮನೇಲಿ ಇರಬೇಕಾಗಿತ್ತು, ಸೊ ಅವರ ಬದಲು ಸ್ಪಂದನ ಹೋಗಬೇಕಾಗಿತ್ತು ಅಂತ. ಬಟ್ ಸೂರಜ್ ಅವರು ಆಚೆ ಬರ್ತಾರೆ, ಮಾಳು ಅವರು ಆಚೆ ಬರ್ತಾರೆ. ಇಬ್ಬರು ಕೂಡ ಒಂದು ಸ್ಟ್ರಾಂಗ್ ಸ್ಪರ್ಧಿಗಳಾಗಿದ್ದರು. Big boss ಮನೆ ಒಂದು ಒಳ್ಳೆ ಮನೋರಂಜನೆ ಕೂಡ ಸಿಗ್ತಾ ಇತ್ತು ಮಾಳುವಿಂದ. ಬಟ್ ಅವರು ಆಚೆ ಬಂದಿದ್ದಾರೆ. ಕಾಲ್ ಮಾಡುವ ಮೂಲಕ ಮೇಘ ಅವರ ಜೊತೆ, ಅಂದರೆ ಮಾಳು ಮತ್ತೆ ಅವರ ಪತ್ನಿ ಮೇಘ ಅವರ ಜೊತೆ ಮಾತನಾಡಿದ್ದಾರೆ. Malashri ಬೆಳಗುಂದಿ ಅವರು ಭಾವುಕರಾಗಿದ್ದಾರೆ. ಹೌದು, ನಂತರ ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾಕೆಂದರೆ ಇಬ್ಬರು ಕೂಡ ಆಪ್ತ ಸ್ನೇಹಿತರ ಒಟ್ಟಿಗೆ ಕಾರ್ಯಕ್ರಮಗಳನ್ನೆಲ್ಲ ನಡೆಸ್ಕೊಂಡಂಥವ್ರು, ಫ್ರೆಂಡ್ಸ್ಗಳು, ಉತ್ತಮವಾದ ಒಂದೇ ಭಾಗದವರು, ಇಬ್ಬರು ಕೂಡ ಜನಪದ ಗಾಯಕರು, ಇಬ್ಬರಿಗೂ fan following craze next level ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಒಟ್ಟಿಗೆ ಸ್ನೇಹಿತರಾದಂಥ ಕಾರಣ ಫ್ಯಾನ್ಸ್ಗಳೆಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಇರ್ತಾರೆ. Big boss ಮನೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. Malu nipanal ಸಖತ್ತಾಗಿ ಎಲ್ರಿಗೂ ಕೂಡ ಖುಷಿ ಪಡಿಸಿದ್ರು. ಸಾಂಗ್ಗಳನ್ನ ಆಡುವ ಮೂಲಕ ಮನೋರಂಜನೆಯನ್ನು ಕೊಟ್ಟರು. ಉತ್ತಮ ಟಿ ಆರ್ ಪಿಯನ್ನು ಕೂಡ ತಂದು ಕೊಟ್ಟರು. Malu nipanal ನಿಮಗೂ ಕೂಡ ಇಷ್ಟನ? ಅವರು Big boss ಮನೆಯಿಂದ ಔಟ್ ಆಗಿ ನಿಮಗೂ ಕೂಡ ಬೇಸರ ಆಯ್ತು ಅನ್ನೋ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಮನೆಗೆ ಗ್ರ್ಯಾಂಡ್ welcome ಕೂಡ ಸಿಗುತ್ತೆ. Malu nipanal ಆ ಫ್ಯಾಮಿಲಿ ಒಟ್ಟಿಗೆ ಸಮಯವನ್ನು ಕೂಡ ಕಳೀತಿದ್ದಾರೆ ಮತ್ತು ಸಾಕಷ್ಟು ಇಂಟರ್ವ್ಯೂಸ್ಗಳನ್ನು ಸಹ ಕೊಡ್ತಾ ಇದ್ದಾರೆ.